ಹೊಸದಾಗಿ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಿದರೆ ಅಥವಾ ನೀವೇನಾದರೂ ಕರೆಕ್ಷನ್ಗೆ ಅಥವಾ ಏನಾದರೂ ಚೇಂಜಸ್ಗೆ ಏನಾದರೂ ಅಪ್ಲೈ ಮಾಡಿದರೆ ನಿಮಗೆ ಈಗ ಪ್ಯಾನ್ ಕಾರ್ಡ್ ಬರೋದಕ್ಕೆ 15ರಿಂದ 20 ದಿನಗಳು ಅಥವಾ ಒಂದು ತಿಂಗಳು ಸಹ ಆಗುತ್ತೆ. ಆದರೆ ನೀವು ಈ ರೀತಿ ಮಾಡಿದರೆ ನಿಮಗೆ ಕೇವಲ ಒಂದೇ ದಿನದಲ್ಲಿ ಪ್ಯಾನ್ ಕಾರ್ಡ್ ಬರುತ್ತೆ. ಇದು ಇನ್ಸ್ಟೆಂಟ್ ಪ್ಯಾನ್ ಕಾರ್ಡ್ ಅಲ್ಲ, ಫಿಸಿಕಲ್ ಪ್ಯಾನ್ ಕಾರ್ಡು ಸಹ ನಿಮಗೆ ಒಂದೇ ದಿನದಲ್ಲಿ ಸಿಗುತ್ತೆ. ಅದು ಹೊಸ ಪ್ಯಾನ್ ಕಾರ್ಡ್ ಆಗಿರ್ಬೋದು ಅಥವಾ ನೀವೇನಾದರೂ ಕರೆಕ್ಷನ್ ಮಾಡಿಸಿರೋ ಪ್ಯಾನ್ ಕಾರ್ಡು ಆಗಿರ್ಬೋದು. ಹಾಗಾದರೆ ಯಾವ ರೀತಿ ಒಂದು ಹೊಸ ಪ್ಯಾನ್ ಕಾರ್ಡನ್ನು ಒಂದೇ ದಿನದಲ್ಲಿ ಅಥವಾ 1 ಅವರಲ್ಲೇ ಪಡ್ಕೋಬೋದು ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಮೊಬೈಲ್ ನಂಬರು ಹಾಗೆ ಇಮೇಲ್ ಐಡಿಯನ್ನು ಕೊಟ್ಟಿರ್ತೀರ. ಈ ಒಂದು ಇಮೇಲ್ ಐಡಿನೇ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಇಮೇಲ್ ಮೂಲಕನೇ ನಿಮಗೆ ನಿಮ್ಮ ಪ್ಯಾನ್ ಕಾರ್ಡು ತಲುಪುತ್ತೆ. ತುಂಬ ಜನ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾದ್ರೆ ಈಗ ನೀವು ಸೈಬರ್ ಸೆಂಟರ್ಗಳಿಗೆ ಹೋಗಿ ಅಪ್ಲೈ ಮಾಡ್ತೀರಾ. ಆಗ ನೀವು ಇಮೇಲ್ ಐಡಿಯನ್ನು ಕೊಡದೆ ಏನಾದರೂ ನೀವು ಹಾಗೆ ಬರೀ ಫೋಟೋ ಸಿಗ್ನೇಚರ್ ಮಾತ್ರ ಕೊಟ್ಟು ಬಂದಿದ್ದೀರಾ ಅಂತ ಅಂದರೆ ಅವರಾಗ ಏನು ಮಾಡ್ತಾರೆ ಅಂದರೆ ಅವರ ಒಂದು ಶಾಪು ಅಥವಾ ಅವರ ಸೈಬರ್ ಸೆಂಟರ್ದೇ ಒಂದು ಇಮೇಲ್ ಐಡಿಯನ್ನು, ಅವರ ಬಿಸ್ನೆಸ್ ಇಮೇಲ್ ಐಡಿಯನ್ನು ಕೊಡ್ತಾರೆ. ಇದರಿಂದ ನಿಮಗೇ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಹ ನಿಮ್ಮದೇ ಆದಂತಹ ಓನಾಗಿ ಇರೋವಂತಹ ಇಮೇಲ್ ಐಡಿಯನ್ನು ಕೊಡಿ. ಇದರಿಂದ ನಿಮಗೇನೆ ಯೂಸ್ ಆಗುತ್ತೆ. ಈಗಾಗಲೇ ಅಪ್ಲೈ ಮಾಡಿದಾಗ ನೀವು ಬೈ ಮಿಸ್ಟೇಕ್ ಆಗಿ ಬೇರೆಯವರ ಇಮೇಲ್ ಐಡಿಯನ್ನು ಕೊಟ್ಟಿದ್ರೆ ಅಥವಾ ನೀವು ಬೇರೆಯವರ ಮೊಬೈಲ್ ನಂಬರನ್ನು ಕೊಟ್ಟಿದ್ರೆ ಆ ಮೊಬೈಲ್ ನಂಬರು ಮತ್ತು ಇಮೇಲನ್ನು ಯಾವ ರೀತಿ ಕರೆಕ್ಷನ್ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನಾನು ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ link ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಅಡ್ರೆಸ್ ಅಪ್ಡೇಟ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಪ್ಯಾನ್ ನಂಬರ್ ಏನಿರುತ್ತೆ ಆ ಒಂದು ಪ್ಯಾನ್ ನಂಬರನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿ. ಇದಾದಮೇಲೆ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಬೇಕು. ಇದಾದಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ ಅದನ್ನು ನೀವು ಇಲ್ಲಿ ಮಂತು ಮತ್ತು ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡೋದಕ್ಕೂ ಮುಂಚೆನೇ ನೀವು ನಿಮ್ಮ ಹತ್ರನೇ ಇರೋ ಅಂತಹ ಮೊಬೈಲ್ ನಂಬರು ಹಾಗೆ ಇಮೇಲ್ ಐಡಿಯನ್ನು ಕೊಡಬೇಕು. ಯಾಕೆ ಅಂದರೆ ಇಲ್ಲಿ ಮತ್ತೆ OTP ಬರುತ್ತೆ. OTPಯನ್ನು ಎಂಟ್ರಿ ಮಾಡಲಿಲ್ಲ ಅಂದರೆ ಮತ್ತೆ ನಾವು ಫಸ್ಟಿಂದ ಅಪ್ಲೈ ಮಾಡಬೇಕಾಗುತ್ತೆ. ಹಾಗೆ ಇದಕ್ಕೆ ಯಾವುದೇ ಒಂದು ಕಾಸ್ಟು ಸಹ ಇರೋದಿಲ್ಲ, ಫ್ರೀಯಾಗಿ ನಾವು ಅಪ್ಲೈ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ಇಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ "I am not a robot" ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ "ಕಂಟಿನ್ಯೂ ವಿತ್ eKYC" ಅಂತ ಕೊಡಿ. ಇದಾದಮೇಲೆ ನಿಮಗೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂತಹ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. ಆ OTPಯನ್ನು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮೇಲೆ ಕೊಡಿ. ನಿಮಗೆ OTP ಏನಾದರೂ ಬರಲಿಲ್ಲ ಅಂದರೆ ರೀಜನ್ರೇಟ್ OTP ಅಂತ ಕೊಡಿ. ಇಲ್ಲಿ ಮೂರು ಚಾನ್ಸ್ ಇರುತ್ತೆ ನಿಮಗೆ OTPಯನ್ನು ಎಂಟ್ರಿ ಮಾಡೋದಕ್ಕೆ. ನೆಕ್ಸ್ಟ್ ಇಲ್ಲಿ ಈಗಾಗಲೇ ನೀವು ಪ್ಯಾನ್ ಕಾರ್ಡ್ ಅಪ್ಲೈ ಮಾಡಬೇಕಾದ್ರೆ ಯಾವ ಒಂದು ಮೊಬೈಲ್ ನಂಬರು ಹಾಗೆ ಇಮೇಲ್ ಐಡಿಯನ್ನು ಕೊಟ್ಟಿರ್ತೀರೋ ಆ ಮೊಬೈಲ್ ನಂಬರು, ಇಮೇಲ್ ಐಡಿ ಇಲ್ಲಿ ಶೋ ಆಗುತ್ತೆ. ನೀವು ಇದನ್ನೇನಾದರೂ ಅಪ್ಡೇಟ್ ಮಾಡ್ತೀರಾ ಅಂತ ಇಲ್ಲಿ ಕೇಳುತ್ತೆ. ಎಸ್ ಅಂತ ಇದ್ದರೆ, ನೀವು ಅಪ್ಡೇಟ್ ಮಾಡಬೇಕು ಅಂದರೆ ಎಸ್ ಅಂತ ಕೊಡಿ, ಅಥವಾ ಇಲ್ಲ ಅಂದರೆ ನೋ ಅಂತ ಕೊಡಿ. ನೀವು ಅಪ್ಡೇಟ್ ಮಾಡಬೇಕು ಅಂದರೆ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟ ಮೇಲೆ ಇಲ್ಲಿ ನಿಮ್ಮ ಹೊಸ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಅಥವಾ ನೀವೇನಾದರೂ ಮೊಬೈಲ್ ನಂಬರ್ ಚೇಂಜ್ ಮಾಡ್ತಿಲ್ಲ, ಇಮೇಲ್ ಐಡಿ ಮಾತ್ರ ಅಂತ ಅಂದರೆ ನೀವು ಫಸ್ಟು ಯಾವುದೋ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿದ್ರೆ ಆ ಒಂದು ಮೊಬೈಲ್ ನಂಬರನ್ನೇ ಕೊಡಿ. ಅಥವಾ ನೀವು ಮೊಬೈಲ್ ನಂಬರ್ ಮಾತ್ರ ಚೇಂಜ್ ಮಾಡಬೇಕು, ಇಮೇಲ್ ಐಡಿ ಚೇಂಜ್ ಮಾಡಲ್ಲ ಅಂದರೆ ಈಗ ನೀವು ಹಿಂದೆ ಯಾವ ಇಮೇಲ್ ಐಡಿ ಕೊಟ್ಟಿದ್ರೋ ಆ ಒಂದು ಇಮೇಲ್ ಐಡಿಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಮೊಬೈಲ್ ನಂಬರಿಗೆ ಹಾಗೆ ಇಮೇಲ್ ಐಡಿಗೆ OTP ಬಂದಿರುತ್ತೆ. ಆ OTP ನಂಬರನ್ನು ನೀವು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಇಲ್ಲಿ ಇಮೇಲ್ ಐಡಿಗೆ ಸಪ್ರೇಟ್ ಬಂದಿರುತ್ತೆ OTP, ಹಾಗೆ ಮೊಬೈಲ್ ನಂಬರಿಗೆ ಸಪ್ರೇಟು OTP ಬಂದಿರುತ್ತೆ. ಆ ಎರಡನ್ನೂ ಕರೆಕ್ಟಾಗಿ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಅಕ್ನಾಲೆಡ್ಜ್ಮೆಂಟ್ ಸ್ಲಿಪ್ಪು ಬರುತ್ತೆ, ಹಾಗೆ ನಂಬರು ಬರುತ್ತೆ. ಈ ಸ್ಲಿಪ್ಪು ಇಲ್ಲಿ ಡೌನ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ. ಈ ಸ್ಲಿಪ್ಪು ನೀವು ಇಮೇಲ್ ಐಡಿ ಏನು ಕೊಟ್ಟಿರ್ತೀರ ಆ ಒಂದು ಇಮೇಲ್ ಐಡಿಗೆ ನಿಮಗೆ ಮೆಸೇಜ್ ಬರುತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅಪ್ಲೈ ಮಾಡಿರೋ ಡೇಟು ಮತ್ತು ಟೈಮಿಂಗ್ಸನ್ನು ನೋಡ್ತಾ ಇರ್ಬೋದು. 3:30ಗೆ ಅಪ್ಲೈ ಮಾಡಿದ್ರೆ ಇಮೇಲ್ಗೆ 4:30ಗೆ ಸಹ ಈ ಒಂದು ಪ್ಯಾನ್ ಕಾರ್ಡು ಬಂದಿದೆ. ಈ ರೀತಿ ಒಂದೇ ಗಂಟೆಯಲ್ಲಿ ನಾವು ಹೊಸ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಕರೆಕ್ಷನ್ ಪ್ಯಾನ್ ಕಾರ್ಡ್ ಆಗಿರ್ಬೋದು, ನಮ್ಮ ಇಮೇಲ್ ಐಡಿ ಮೂಲಕ ಪಡ್ಕೋಬೋದು.